S, ನಾನಿವಾಗ ನಿಂತ್ಕೊಂಡಿರೋದು ಸಿಂಪಲ್ 1S two wheeler, ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್. ಒಂದು ಸಲ ನೀವು ಚಾರ್ಜ್ ಮಾಡಿದ್ರೆ ನಿಯರ್ಲಿ 190 ಕಿಲೋಮೀಟರ್ MILEAGE ಖಂಡಿತವಾಗ್ಲೂ ಕೊಡ್ತದೆ. 130 kg ಇದೆ. ಹಾಗೆಯೇ ಇಷ್ಟರವರೆಗೆ ಬಂದಿರುವಂತಹ ಯಾವುದೇ ನೀವು ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನು ನೋಡಿ, ಇಷ್ಟು ನಮಗೆ ಆಫರ್ಗಳನ್ನು ಕೊಡುವಂತಹ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿಲ್ಲ. ಇದು ನಮ್ಮ ಪುತ್ತೂರಿನಲ್ಲೇ ಶೋರೂಮ್ ಪ್ರಾರಂಭ ಆಗಿದೆ ಅಂತ ಹೇಳುವಾಗ ನಾವು ಹತ್ತೂರಿನವರು ಯೋಚನೆಯನ್ನ ಮಾಡಿಕೊಳ್ಳಬಹುದು. ಜೊತೆಗೆ ಇದರ ಕಂಪ್ಲೀಟ್ ಆಗಿರುವಂತಹ ಮ್ಯಾನುಫ್ಯಾಕ್ಚರ್ ಏನಿದೆ ಇದೆಲ್ಲವೂ ಕೂಡ ಬ್ಯಾಂಗ್ಳೂರ್ನಲ್ಲಿ. ಬೇರೆ ಕಂಪನಿಯ ಬ್ಯಾಟ್ರಿಗಳನ್ನ ಬಳಸಿ ಇದನ್ನ ರೆಡಿ ಮಾಡ್ತಾ ಇಲ್ಲ. ಇದಕ್ಕೆ ಬೇಕಾಗಿರುವಂತಹ ಬ್ಯಾಟ್ರಿ ಆಗಿರ್ಬೋದು, ಮೋಟರ್ ಆಗಿರ್ಬೋದು, ಎಲ್ಲವೂ ಕೂಡ ಇನ್ ಹೌಸ್, ಅಂದ್ರೆ ಅದೇ ಕಂಪನಿಯಲ್ಲಿ ರೆಡಿಯಾಗಿ ಇದಕ್ಕೆ ಇನ್ಬಿಲ್ಟ್ ಮಾಡ್ತಾರೆ. ಎಲ್ಲಾದ್ರೂ ಈ ನಮ್ಮ ಟೂ ವೀಲರ್ನ ಒಳಭಾಗದಲ್ಲಿರುವಂತಹ ಬ್ಯಾಟ್ರಿ ಕೈ ಕೊಟ್ಟಿತು ಅಂತ ಹೇಳಿದ್ರೆ 8 ವರ್ಷಗಳ ಕಾಲ ಅದಕ್ಕೆ ವ್ಯಾರಂಟಿಯನ್ನು ಕೊಡುವಂತಹ ಏಕೈಕ ಸಂಸ್ಥೆಯೇ ಸಿಂಪಲ್. ಜೊತೆಗೆ ಅದರ ಮೋಟಾರ್ ಕೂಡ ಕೈ ಕೊಟ್ಟಿತು ಅಂತ ಹೇಳುವಂತ ಟೆನ್ಷನ್ ನಿಮಗಿದ್ರೆ ಅದಕ್ಕೂ ಕೂಡ 8 ವರ್ಷಗಳ ವ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ.
ಸಿಂಪಲ್ ಆಗಿ ಹೇಳೋದಾದ್ರೆ ಒಂದು ಸತಿ ಫುಲ್ ಚಾರ್ಜ್ ಮಾಡಿದ್ರೆ 190 ಕಿಲೋಮೀಟರ್ ವರೆಗೆ ಓಡುತ್ತೆ ನಮ್ಗೆ, ಖಂಡಿತ ಓಡುತ್ತೆ 100%.
ಖಂಡಿತ ಓಡಿಸ್ಬೋದಲ್ವಾ? ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಪುತ್ತೂರಿನ APMC ರಸ್ತೆಯಲ್ಲಿ ತ್ರಿನೇತ್ರ ಕಾಂಪ್ಲೆಕ್ಸ್ ಅಂತ ಇದೆ. ಇಲ್ಲಿ ಸಿಂಪಲ್ ಅಂತ ಹೇಳುವಂತ ಒಂದು ಶೋರೂಮ್ ಇವತ್ತು ಓಪನ್ ಆಗ್ತಾ ಇದೆ. ಈ ಸಿಂಪಲ್ ಶೋರೂಮ್ನ ಒಳಭಾಗಕ್ಕೆ ಹೋದ್ರೆ ಇನಾಗ್ರೇಷನ್ ಫಂಕ್ಷನ್ ಎಲ್ಲ ಆಗಿ ನಮಗೊಂದು ಶಾಕಿಂಗ್ ಆಗಿರುವಂತಹ, ಹಾಗೆಯೇ ನಾವೆಲ್ಲ ಅದನ್ನು ನಂಬೋದಕ್ಕೆ ಅಸಾಧ್ಯವಾಗಿರುವಂತಹ ಅದ್ಭುತವಾಗಿರುವಂತಹ ಕಾನ್ಸೆಪ್ಟ್ನ ಮೂಲಕ ಎಲೆಕ್ಟ್ರಿಕ್ ಟೂ ವೀಲರ್ ಅನ್ನ ಲಾಂಚ್ ಮಾಡಿದ್ದಾರೆ. ಈಗಾಗಲೇ ಬ್ಯಾಂಗ್ಳೂರ್ ಬೇಸ್ಡ್ ಕಂಪನಿ ಇದಾಗಿರೋದ್ರಿಂದ ಇದಕ್ಕೆ ಬೇಕಾಗಿರುವಂತಹ ಎಲ್ಲ ಇನ್ಬಿಲ್ಟ್ ಬ್ಯಾಟ್ರಿ ಆಗಿರ್ಬೋದು, ಮೋಟರ್ ಆಗಿರ್ಬೋದು, ಎಲ್ಲವೂ ಕೂಡ ಬ್ಯಾಂಗ್ಳೂರ್ ಇನ್ ಹೌಸ್ ಅಲ್ಲೇ ರೆಡಿ ಆಗುತ್ತೆ. ಸೊ ಜೊತೆಗೆ ಈ ಒಂದು ಸಿಂಪಲ್ ಅನ್ನುವಂತಹ ಎಲೆಕ್ಟ್ರಿಕ್ ವೆಹಿಕಲ್ನ ಸ್ಪೆಷಾಲಿಟಿ ಏನಂದ್ರೆ, ಏನೇ ಇದರ ಬ್ಯಾಟ್ರಿ ಅಥವಾ ಮೋಟರ್ ಪ್ರಾಬ್ಲಮ್ ಬಂದರೂ ಕೂಡ 8 ವರ್ಷಗಳ ವ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ 130 kg ತೂಕ ಇದು ಈ ಸ್ಕೂಟರ್ ಬರುತ್ತೆ. ಹಾಗೆಯೇ 105 ಕಿಲೋಮೀಟರ್ ಸ್ಪೀಡ್ನಲ್ಲಿ ಕೂಡ ಹೋಗ್ಬೋದಂತೆ. ಜಸ್ಟ್ 1,40,000 ರೂಪಾಯಿಗೆ ಈ ಒಂದು ಸ್ಕೂಟರ್ ಪುತ್ತೂರಿನಿಂದ ನಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳುವಾಗ ಇದರ ಒಂದು ಸ್ಪೆಸಿಫಿಕೇಶನ್ ಎಲ್ಲ ಹೇಗಿದೆ ಅನ್ನೋದನ್ನ ನೀವು ಇವತ್ತು ನೋಡಲೇಬೇಕು. ಅದಕ್ಕಾಗಿಯೇ ಬಂದಿದ್ದೀನಿ. ಸೊ ನೋಡ್ಕೊಂಡು ಬರೋಣ. ಇದೊಂದು ಪುತ್ತೂರಿಗರಿಗೆ ಮಾತ್ರ ಅಲ್ಲದೆ ಬೇರೆ ಬೇರೆ ಊರಿನಿಂದ ಎಲೆಕ್ಟ್ರಿಕ್ ವೆಹಿಕಲ್ ನಾವು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ರೆ ಇದು ಖಂಡಿತವಾಗ್ಲೂ ಬೆಟರ್ ಆಗಿರುವಂಥ ಒಂದು ಆಪ್ಷನ್. ಜೊತೆಗೆ ಇದು ಒಂದು ಸಲ ಚಾರ್ಜ್ ನಾವು ಮಾಡಿದ್ರೆ 190 ಕಿಲೋಮೀಟರ್ ಆರಾಮ್ಸೆಯಾಗಿ ನಮಗೆ ಓಡಿಸ್ಬೋದು. ಹಾಗೆಯೇ ಇದರ ಇನ್ನಷ್ಟು ಡೀಟೇಲನ್ನು ಶೋರೂಮ್ ಒಳಗೆ ಹೋಗಿ ನಿಮಗೆ ನಾನು ಕೊಡ್ತೀನಿ.
Akhilesh ji for giving such two beautiful showrooms, one in Mangalore, which is one of the biggest for us.
Cruise work ಮಾಡ್ತಾರೆ ಇದನ್ನ.
ಈ ಕೃಷ್ಣ ಕಿಶೋರ್ ಅಥವಾ.
ಎಲ್ರಿಗೂ ನಮಸ್ಕಾರ. ಪುತ್ತೂರಿನ ಮಾಲಿಂಗೇಶ್ವರ ದೇವರ ಪಾದಗಳಿಗೆ ಪ್ರಣಾಮವನ್ನು ಮಾಡಿಕೊಳ್ತಾ, ಪುತ್ತೂರಿನಲ್ಲಿ ಹೊಸದಾಗಿರುವಂತಹ ಒಂದು ಶೋರೂಮ್ ಓಪನ್ ಆಗಿದೆ. ನೀವು ಅರುಣ ಕಲಾ ಮಂದಿರದಿಂದ APMC ರಸ್ತೆಯಾಗಿ ಉಪ್ಪಿನಂಗಡಿಗೆ ಕನೆಕ್ಟ್ ಆಗ್ತೀರಿ ಅಂತ ಹೇಳಿದ್ರೆ ಆದರ್ಶ ಹಾಸ್ಪಿಟಲ್ನ ಪಕ್ಕದಲ್ಲಿ ಸಿಂಪಲ್ ಅಂತ ಹೇಳಿ ಬಹಳ ಸುಂದರವಾಗಿರುವಂತಹ ಸಣ್ಣದಾಗಿರುವಂತಹ ಶೋರೂಮ್ ಇವತ್ತು ಓಪನ್ ಆಗಿದೆ. ಇದ್ರ ಬಗ್ಗೆ ಏನಪ್ಪ ವಿಶೇಷತೆ ಅಂತ ತಿಳ್ಕೊಳ್ಳೋದಕ್ಕೆ ಬೇಕಾಗಿ ನಾನು ಇಲ್ಲಿ ಬಂದೆ. ಹೆಸರು ಹೇಳುವಾಗೆ ಸಿಂಪಲ್, ನಮ್ಮ ಕೈಗೆಟುಕುವ ದರದಲ್ಲಿ ನಮಗೆ ಬೇಕಾಗಿರುವಂತಹ ಎಲೆಕ್ಟ್ರಿಕ್ ವೆಹಿಕಲ್ ಅನ್ನ ಪಡ್ಕೊಳ್ಳೋದಕ್ಕೆ ಅವಕಾಶವನ್ನ ಕಲ್ಪಿಸಿದೆ. ನನ್ನ ಜೊತೆಗೆ ಈ ಪುತ್ತೂರಿನ ಸಿಂಪಲ್ ಶೋರೂಮ್ ಇದರ ಸೇಲ್ಸ್ ಮ್ಯಾನೇಜರ್ ಆಗಿರುವಂತಹ ಚರಣ್ ಅವರಿದ್ದಾರೆ. ನಮಸ್ತೆ, ಹೇಗಿದ್ದೀರಿ?
Yes sir, ನಮಸ್ತೆ. I am fine.
Okay, ಇವತ್ತು ಪುತ್ತೂರಲ್ಲಿ ಸಿಂಪಲ್ ಅಂತ ಓಪನ್ ಆಗಿದೆ.
ಹೌದು, ಸಿಂಪಲ್
ನನಗೂ ಕೂಡ ಇದು ಏನಂತ ಗೊತ್ತಿಲ್ಲ, ಎಲೆಕ್ಟ್ರಿಕ್ ಒಂದು ವೆಹಿಕಲ್ ಅಂತ ಗೊತ್ತಿದೆ. ಸೊ ಏನು ಸಿಂಪಲ್, ಸಾಕಷ್ಟು ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು ಇವತ್ತು ನಮ್ಮ ಇಂಡಿಯಾದಲ್ಲಿ ಇದೆ, ಬೇರೆ ಬೇರೆ ಶೋರೂಮ್ಸ್ಗಳಿದೆ.
ಬಂದಿತ್ತು.
ಎಲ್ಲದಕ್ಕೆ ಕಂಪೇರ್ ಮಾಡಿದ್ರೆ ಈ ಸಿಂಪಲ್ ಏನು, ಏನು ಇದರ ಸ್ಪೆಷಾಲಿಟಿ ಸ್ವಲ್ಪ ಹೇಳ್ಬೋದಾ ಅಂತ?
ಎಸ್ ಸರ್, ಸಿಂಪಲ್ ಎಲ್ಲ ಅದರ್ವೈಸ್ ಗಾಡಿಗೆ ಕಂಪೇರ್ ಮಾಡೋದಾದ್ರೆ ಸಿಂಪಲ್ ಎನರ್ಜಿ ಅಂತ ಹೇಳಿದ್ರೆ ಇದು ಇಂಡಿಯನ್ ಲಾಂಗೆಸ್ಟ್ ರೈಡ್ ಅಂತ ಹೇಳ್ಬೋದು.
ಓಕೆ
ಯಾಕಂದ್ರೆ ಸಿಂಪಲ್ 1S ಎರಡು ಪ್ರಾಡಕ್ಟ್ ಬರುತ್ತೆ ಇದರಲ್ಲಿ.
ಓಕೆ
ಅಂದ್ರೆ ಸಿಂಪಲ್ 1 ಮತ್ತೆ ಸಿಂಪಲ್ 1S ಅಂತ ಎರಡು ಪ್ರಾಡಕ್ಟ್ ಬರುತ್ತೆ.
ಓಕೆ
ಸಿಂಪಲ್ 1 ಬಂದ್ಬಿಟ್ಟು 248 IDC ಬರುತ್ತೆ.
ಹಾಂ
248 IDC ಅಂದ್ರೆ ಟ್ರೂ ಕಿಲೋಮೀಟರ್ ಕಸ್ಟಮರ್ಗೆ 190 ವರೆಗೆ ಸಿಗುತ್ತೆ.
ಹಾಂ ಹಾಂ ಹಾಂ
ಮತ್ತೊಂದು 1S ಬಂದ್ಬಿಟ್ಟು ಅದರಲ್ಲಿ ನಿಮಗೆ 180 IDC ಬರುತ್ತೆ ಕಂಪನಿ. ಸೊ ನಿಮಗೆ 140 ತನಕ ಕಿಲೋಮೀಟರ್ ಕಸ್ಟಮರ್ ಟ್ರೂ ರೇಂಜ್ ಸಿಗುತ್ತೆ.
ಓಕೆ
ಅದರ್ವೈಸ್ ಮತ್ತೊಂದು ಏನು ಬೆನಿಫಿಟ್ ಅಂತ ಹೇಳಿದ್ರೆ ಕಸ್ಟಮರ್ಗೆ ಇದರಲ್ಲಿ 8 ಇಯರ್ಸ್ ಮೋಟ್ರಿಗೆ ಮತ್ತು ಬ್ಯಾಟ್ರಿಗೆ ವಾರಂಟಿ ಕೊಡ್ತೇವೆ ನಾವು.
ಓಕೆ, 8 ಇಯರ್ಸ್ ಕೊಡ್ತಾ ಇದ್ದಾರೆ.
8 ಇಯರ್ಸ್, ಹೌದು, ಯಾವುದು ಕೊಡಲ್ಲ.
ಬೇರೆ ಯಾವುದಕ್ಕೂ ಕಂಪೇರ್ ಮಾಡಿದ್ರೆ ಅಷ್ಟು ಕೊಡಲ್ಲ ನನಗೆ ಅಲ್ವಾ? ಓಕೆ ಓಕೆ
ಮಿಕ್ಕಿದವ್ರು ಕೊಡ್ತಾರೆ ಏನಂದ್ರೆ 5 ಇಯರ್ಸ್ ಕೊಡ್ತಾರೆ, ಅದರ್ವೈಸ್ ಬ್ಯಾಟ್ರಿಗೆ ಮಾತ್ರ ಕೊಡ್ತಾರೆ. ಸೊ ಅವ್ರು ಏನು ಕೊಡ್ತಾರೆ ಅಂದ್ರೆ 60,000 ವರೆಗೆ ಕೊಡ್ತಾರೆ, ಅಂದ್ರೆ ಅಡಿಷನಲ್ ವಾರಂಟಿ ಮಾಡಿ.
ಓಕೆ ಹಾಂ
ನಾವೇನ್ ಮಾಡ್ತೇವೆ ಅಂದ್ರೆ 80,000 ಅಂದ್ರೆ 8 ಇಯರ್ಸ್ ವಾರಂಟಿ ನಾವು ಕೊಡ್ತಾ ಇದ್ದೇವೆ ಇದಕ್ಕೆ.
ಓಕೆ ಓಕೆ
ಮತ್ತೆ ಲುಕ್ ವೈಸ್ ನೋಡ್ಲಿಕ್ಕೆ ಹೋದ್ರೆ ಅದರ್ವೈಸ್ ಗಾಡಿ ಕಂಪೇರ್ ಮಾಡಿದ್ರೆ ಲುಕ್ ವೈಸ್ ಒಳ್ಳೆ ಉಂಟು, ಮತ್ತೆ ರೋಡ್ ಗ್ರಿಪ್ ಉಂಟು, ಮತ್ತೆ ಡುವೆಲ್ ಡಿಸ್ಕ್ ಬರುತ್ತೆ ನಿಮಗೆ, ಮತ್ತೆ 130 kg ಬರುತ್ತೆ ವೆಹಿಕಲ್, 130 kg ಬರುತ್ತೆ.
ಹಾಂ ಓಕೆ. ಓ, 130 kg. Okay ಹಾಂ ಓಕೆ ಹಾಂ
ಅಂದ್ರೆ ವೆಯ್ಟ್ ಉಂಟು ಗಾಡಿ, ರೋಡ್ ಗ್ರಿಪ್ ಉಂಟು, ಒಳ್ಳೆ ಉಂಟು. ಡಿಸೈನ್ ವೈಸ್ ನೋಡಿದ್ರೆ ಲುಕ್ ಉಂಟು ನಿಮಗೆ. ಮತ್ತೆ ಇದರಲ್ಲಿ 6 ಕಲರ್ ಬರುತ್ತೆ ನಿಮಗೆ.
ಹಾಂ
ಅಂದ್ರೆ ರೆಡ್ ಬರುತ್ತೆ, ಬ್ಲೂ ಬರುತ್ತೆ, ವೈಟ್ ಬರುತ್ತೆ, ಮತ್ತೆ ಡುವೆಲ್ ಟೋನ್ ಕಲರ್ ಬರುತ್ತೆ. ರೆಡ್ ಅಂಡ್ ವೈಟ್ ಬರುತ್ತೆ, ಬ್ಲ್ಯಾಕ್ ಅಂಡ್ ರೆಡ್ ಬರುತ್ತೆ.
ಓಕೆ ಓಕೆ.
ಸೊ ನೆಕ್ಸ್ಟ್ ಮತ್ತೆ ಏನು ಹೇಳೋದು ಅಂತ ಹೇಳಿದ್ರೆ ಇದರಲ್ಲಿ ಬೇಸಿಕ್ ಅಲ್ಲಿ ಮತ್ತು ಟಾಪ್ ಅಲ್ಲಿ ಎರಡರಲ್ಲಿ ಕೂಡ ನಿಮಗೆ ರಿವರ್ಸ್ ಆಪ್ಷನ್ ಬರುತ್ತೆ.
ರಿವರ್ಸ್ ಆಪ್ಷನ್ ಇದೆ.
ಎರಡು ಆಪ್ಷನ್ ಕೂಡ ರಿವರ್ಸ್ ಆಪ್ಷನ್ ಬರುತ್ತೆ, ಏನಾದ್ರೂ difference ಇಲ್ಲ.
Okay,
ಸಿಂಗಲ್ ಬ್ಯಾಟ್ರಿ ಬಂದ್ಬಿಟ್ಟು ಅದರದ್ದು ನಿಮಗೆ ಗೂಡ್ಸ್ ಸ್ಪೇಸ್ಮೆಂಟ್ ಬಂದ್ಬಿಟ್ಟು 35 ಲೀಟರ್ ವರೆಗೆ ಬರುತ್ತೆ, 35 litre ಬರುತ್ತೆ.
35 litre. Okay okay
dual ಬ್ಯಾಟ್ರಿದ ಗೂಡ್ಸ್ ಸ್ಪೇಸ್ ಬಂದ್ಬಿಟ್ಟು ನಿಮಗೆ 30 ಲೀಟರ್ ವರೆಗೆ ಬರುತ್ತೆ, ಇಷ್ಟು ಸ್ಪೇಸ್ ಬರುತ್ತೆ.
ಬರುತ್ತೆ. ಓಕೆ
ಮತ್ತೆ ಅದರ್ವೈಸ್ ಈಗ ಗಾಡಿ ಕೊಂಡೋದ ರಿವ್ಯೂ ಕೂಡ ಒಳ್ಳೆ ರಿವ್ಯೂ ಇದೆ ನಮಗೆ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ ಓಕೆ
ಅಂದ್ರೆ ಪಿಕಪ್ ಆಗಲಿ ಎಲ್ಲ ಇದ್ರಲ್ಲಿ. ಮತ್ತೊಂದು ಇದರಲ್ಲಿ ಏನು ಬೆನಿಫಿಟ್ ಅಂತ ಹೇಳಿದ್ರೆ ಅದರ್ವೈಸ್ ಗಾಡಿಗೆ ಕಂಪ್ಯಾರಿಟಿವ್ ಮಾಡೋದಾದ್ರೆ ನಿಮಗೆ ಇದರಲ್ಲಿ 4 ಮೂಡ್ ಬರುತ್ತೆ. ಒಂದು ರೈಡ್ ಮೂಡ್ ಬರುತ್ತೆ, ಮತ್ತೊಂದು eco mode, ride mode, dash mode, sonic mode ಅಂತ ಬರುತ್ತೆ.
ಹಾಂ ಓಕೆ
ಇದರ ಟಾಪ್ ಸ್ಪೀಡ್ ಬಂದಿತ್ತು 105 ತನಕ ಹೋಗುತ್ತೆ, 105 ವರೆಗೆ ಓಡುತ್ತೆ.
ಹಾಂ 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 ಓಕೆ
ಮತ್ತೆ ಇದರ ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಏಥರ್ ಆಗಲಿ ಓಲಾ ಆಗಲಿ ಅದ್ರ ಕಂಪೇರ್ ಮಾಡಿದ್ರೆ ನಿಮಗೆ 50, 45 to 50 eco ಮೋಡಲ್ಲಿ ರೈಡ್ ಆಗುತ್ತೆ.
ಓಕೆ
ಇದು ಬಂದ್ಬಿಟ್ಟು ನಿಮಗೆ 56 ತನಕ ರೈಡ್ ಆಗುತ್ತೆ. ಯಾಕಂದ್ರೆ ಅದರ್ವೈಸ್ ಬೈಕಲ್ಲಿ ಕಂಪೇರ್ ಮಾಡಿದ್ರೆ ಇದು ಒಳ್ಳೆ ಬೆನಿಫಿಟ್ ಉಂಟು, ಬೆನಿಫಿಟ್.
ಆಗುತ್ತಲ್ವಾ? ಹಾಂ, ಬೆನಿಫಿಟ್ ಇದೆ. ಹಾಗೆ ಇದು ಬ್ಯಾಂಗ್ಳೂರ್ ಬೇಸ್ಡ್ ಕಂಪನಿ ಅಂತ ಹೇಳಿದರೆ
ಆಕ್ಚುಲಿ ಇದು ಮತ್ತೊಂದು ನಮಗೆ ಬೆನಿಫಿಟ್ ಏನಂದ್ರೆ, ಅದರ್ವೈಸ್ ಕಂಪನಿಗೆಲ್ಲ ಕಂಪ್ಯಾರಿಟಿವ್ ಮಾಡಿದ್ರೆ ವೆಂಡರ್ ಅದರ್ವೈಸ್ ಇದೆಲ್ಲ ಮಾಡಿ, ಬಟ್ ನಮ್ದು ಏನಂದ್ರೆ ಇನ್ ಹೌಸ್ ಬ್ಯಾಂಗ್ಳೂರಲ್ಲಿ ನಮ್ದು ಪ್ರೊಡಕ್ಷನ್ ಆಗೋದು.
ಹಾ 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 ಓಕೆ, ಇದಕ್ಕೆ ಬೇಕಾಗಿರುವಂಥ ಏನೆಲ್ಲ ಐಟಮ್ಸ್ಗಳಿದೆ ಬ್ಯಾಂಗ್ಳೂರಲ್ಲಿ ತಯಾರಾಗುತ್ತೆ.
ಪ್ರತಿಯೊಂದು ಐಟಮ್ ಕೂಡ ಇನ್ ಹೌಸ್ ಅಲ್ಲಿ ಪ್ರೊಡಕ್ಷನ್ ಆಗೋದು. ಎಲ್ಲ ಬ್ಯಾಂಗ್ಳೂರಲ್ಲಿ ಪ್ರೊಡಕ್ಷನ್ ಆಗ್ತಾ ಉಂಟು, ಎಲ್ಲ ಬ್ಯಾಂಗ್ಳೂರ್.
ಓಕೆ, ಇವತ್ತು ಪುತ್ತೂರಿನಲ್ಲಿ ಈ ಸಂಸ್ಥೆ ಇವಾಗ ಇವತ್ತು ಶುಭಾರಂಭ ಆಗಿದೆ.
ಹೌದು,
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಸಂಸ್ಥೆಗಳಿದೆಯಾ ಅಂತ?
ಇದೆ. ನಮ್ದು ಈಗ ಮಂಗಳೂರಲ್ಲಿ ಓಪನ್ ಆಗಿದೆ. ಇನ್ ಕೇಸ್ ನೆಕ್ಸ್ಟ್ ಈಗ ಪುತ್ತೂರಲ್ಲಿ ಓಪನ್ ಆಗಿದೆ, ಇನ್ನು ಸುಳ್ಯದಲ್ಲಿ ಓಪನ್ ಆಗ್ಲಿಕ್ಕಿದೆ.
ಓಕೆ ಓಕೆ
ಮತ್ತೆ ಉಡುಪಿಯಲ್ಲಿ ಕೂಡ ಒಂದು ರೀಸೆಂಟ್ ಒಂದು 2 ಮಂತ್ ಅಲ್ಲಿ ಓಪನ್ ಆಗುತ್ತೆ ನಮ್ದು ಕೂಡ ಅದು.
ಓಕೆ, ಇವಾಗ ಮಂಗಳೂರಲ್ಲಿ ಓಪನ್ ಆಗಿದೆ ಅಂತ ಹೇಳಿದ್ರಿ, ಮಂಗಳೂರಲ್ಲಿ ಓಪನ್ ಆಗಿ ಎಷ್ಟು ಟೈಮ್ ಆಗಿದೆ?
ಹೌದು, ಮಂಗಳೂರಲ್ಲಿ ಓಪನ್ ಆಗಿ ಇಲ್ಲಿಗೆ ನಮ್ದು 1 ಮಂತ್ ಕಂಪ್ಲೀಟ್ ಆಗ್ತಾ ಬಂತು.
ಓಕೆ, ಈ 1 ಮಂತ್ ಅಲ್ಲಿ ಮಂಗಳೂರಲ್ಲಿ ಎಷ್ಟು ಕಸ್ಟಮರ್ಗಳು ಇವಾಗ ಸಿಂಪಲ್ ಅಲ್ಲಿ ಇದ್ದಾರೆ ಅಂತ?
ಟೋಟಲ್ ನಮ್ದು ಈಗ ಸೇಲ್ ಬಂದ್ಬಿಟ್ಟು 40-42 ವೆಹಿಕಲ್ ವರೆಗೆ ಸೇಲ್ ಆಗಿದೆ.
ಓಕೆ, ಜಸ್ಟ್ 1 ಮಂತ್ ಅಲ್ಲಿ 42 ಆಗಿದೆ ಅಂದ್ರೆ ರಿವ್ಯೂ ಒಳ್ಳೇದಿದೆ.
1 ಮಂತಲ್ಲಿ 42 ವೆಹಿಕಲ್. ರಿವ್ಯೂ ಒಳ್ಳೇದು, 100% ರಿವ್ಯೂ ಒಳ್ಳೇದೆ ನಮ್ಮ.
ಓಕೆ, ಹಾಗಿದ್ರೆ ಅದರ್ ನಾವು ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿಗೆ ಟೂ ವೀಲರ್ಗಳಿಗೆ ಕಂಪೇರ್ ಮಾಡಿದ್ರೆ ಸಿಂಪಲ್ ಅವರು ಕೊಡ್ತಿರ್ತಕ್ಕಂತಹ ಈ ಟೂ ವೀಲರ್ ಎಲ್ರಿಗೂ ಇಷ್ಟ ಆಗಿದೆ. ಅದಕ್ಕಾಗಿ ಈ 30 ಡೇಸ್ ಒಳಗೇನೆ 40 ಮೇಲೆ ಟೂ ವೀಲರ್ಗಳು ಸೇಲ್ ಆಗಿದೆ ಅಂತ ಹೇಳ್ತೀರಿ.
100% ಇಷ್ಟ ಆಗಿದೆ. ಹೌದು ಹೌದು.
ಓಕೆ, ಒಂದು ಸಲ ನಾವು ಗ್ರಾಮೀಣ ಭಾಷೆಯಲ್ಲಿ ಹೇಳೋದಿದ್ರೆ ಒಂದು ಸಲ ನಾವು ಇದನ್ನ ಚಾರ್ಜ್ ಮಾಡಿದ್ರೆ ಎಷ್ಟು ಕಿಲೋಮೀಟರ್ ಮೈಲೇಜ್ ಕೊಡ್ಬೋದು ಅಂದ್ರೆ ಸಿಂಪಲ್ ಆಗಿ ನಾವು ಎಲ್ರಿಗೂ ಅರ್ಥ ಆಗಿ ಹೇಳೋದಿದ್ರೆ?
ಸಿಂಪಲ್ ಆಗಿ ಹೇಳೋದಾದ್ರೆ ಒಂದು ಸತಿ ಫುಲ್ ಚಾರ್ಜ್ ಮಾಡಿದ್ರೆ 190 ಕಿಲೋಮೀಟರ್ ವರೆಗೆ ಓಡುತ್ತೆ ನಮ್ದು.
ಖಂಡಿತ ಓಡಿಸ್ಬೋದಲ್ವಾ?
ಖಂಡಿತ ಓಡುತ್ತೆ, 100% ಓಡುತ್ತೆ ಅದು.
ಓಕೆ ಓಕೆ, ಇವಾಗ ಲಾಂಗ್ ಜರ್ನಿ ಕೂಡ ಓಡಿಸೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ 130 kg ಇದೆ ಅದು ಅಲ್ವಾ?
ಹೌದು, 130 kg ಇದೆ.
ಹಾಗೆ ವೆಯ್ಟ್ ಇದ್ದಷ್ಟು ನಮಗೆ ರೋಡ್ ಗ್ರಿಪ್ ಜಾಸ್ತಿ ಕೊಡುತ್ತೆ.
ಹೌದು, ರೋಡ್ ಗ್ರಿಪ್ ಜಾಸ್ತಿ ಸಿಗುತ್ತೆ. ಹೌದು, ಒಳ್ಳೆಯದು.
ಓಕೆ, ಇವಾಗ ನಮಗೆ ಪುತ್ತೂರಿನಲ್ಲಿ ಸೇಲ್ಸು ಇದೆ, ಹಾಗೇನೆ ಸರ್ವಿಸು ಇದೆ.
ಸರ್ವಿಸು ಇದೆ, ಎರಡೂ ಇದೆ, ಬೆನಿಫಿಟ್ ಇದೆ ಅದರ.
ಓಕೆ, ಇವಾಗ ಈ ಎರಡರದ್ದು ಕೂಡ ನೀವು ಹೇಳಿದ್ರಿ, ರೇಟ್ ಎಲ್ಲ ಹೇಗಿರುತ್ತೆ ಅಂತ?
ಆಕ್ಚುಲಿ ಸರ್, ಇದಕ್ಕೆ ಸಿಂಪಲ್ 1Sಗೆ ಬಂದ್ಬಿಟ್ಟು ಎಕ್ಸ್ಶೋರೂಮ್ ಪ್ರೈಸ್ ಬಂದ್ಬಿಟ್ಟು 139,999 ಆಗುತ್ತೆ.
999. ಓಕೆ,
ಸಿಂಪಲ್ 1ಗೆ ಬಂದ್ಬಿಟ್ಟು 159,999 ಆಗುತ್ತೆ.
ಹಾಂ, ಓಕೆ, ಇದು ಎರಡು ರೇಟ್ಗಳು.
ಅದೇ ರೇಟ್ ಒನ್ ಎಕ್ಸ್ಶೋರೂಮ್ ಪ್ರೈಸ್.
ಓಕೆ, ಇದು ನಮಗೆ ಒಂದೇ ಸಲಕ್ಕೆ ಕ್ಯಾಶ್ ಕೊಟ್ಟು ತಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಸಿಂಪಲ್ ಅವರ ಕಡೆಯಿಂದ ಏನಾದರೂ EMI ಸೌಲಭ್ಯಗಳಿದೆಯಾ ಅಂತ?
ಅಂಥವ್ರಿಗೆ ಏನು ಪ್ರಾಬ್ಲಮ್, ನಮ್ಮಲ್ಲಿ ಫಿನಾನ್ಸ್ ಫೆಸಿಲಿಟಿ ಇದೆ ನಿಮಗೆ.
ಓಕೆ
ಒಂದು ಸ್ಟಾರ್ಟಿಂಗ್ ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು 6.99 ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ.
ಓಕೆ,
ಅಂದರೆ ಸಿಬಿಲ್ ಮೇಲೆ ಡಿಪೆಂಡ್ ಆಗುತ್ತೆ. ಒಳ್ಳೆ ರಿವ್ಯೂ ಇದೆ, 100% 6.99.
ಎಸ್,
ಅದರ್ವೈಸ್ ನೆಕ್ಸ್ಟ್ ಬಂದರೆ 7.99 ವರೆಗೆ ನಮ್ಮ EMI facility ಇದೆ ನಮಗೆ, ಪ್ರಾಬ್ಲಮ್.
ಓಕೆ. ಹಾಗಿದ್ರೆ ಹತ್ತಾರು ಎಲೆಕ್ಟ್ರಿಕ್ ಟೂ ವೀಲರ್ಸ್ಗಳು ಬಂದರೂ ಕೂಡ ಈ Simple 1 and Simple 1S ಇದನ್ನ ಪರ್ಚೇಸ್ ಮಾಡೋದು ತುಂಬಾನೇ ಬೆಟರ್ ಅಂತ ಹೇಳ್ತೇನೆ ಅಲ್ವಾ?
ಹೌದು, ತುಂಬಾನೇ ಈಸಿ. ಹೌದು ಸರ್, ಬೆಟರ್ ಇದೆ ಸರ್,
ಯಾಕಂದ್ರೆ ಇದರ ಒಂದು ಸ್ಪೆಸಿಫಿಕೇಶನ್ ಕೂಡ ಅದೇ ರೀತಿ ಇದೆ.
ಅದೇ ರೀತಿ ಇದೆ.
ಹಾಗಿರುವಾಗ ನೀವು ಒಂದು ಸಲ ಯೋಚನೆಯನ್ನ ಮಾಡಿ. ಈ ವಿಡಿಯೋದಲ್ಲಿ ಈ ಮೊದಲ ಮಾತಾಗಿದೆ, ಇನ್ನು ಆ ಒಂದು ವೆಹಿಕಲ್ ಟೂ ವೀಲರ್ ಹೇಗಿದೆ ಅನ್ನೋದರ ಬಗ್ಗೆ ಡೀಟೇಲ್ ಕೊಡ್ತಾ ಹೋಗ್ತೇನೆ, ಬನ್ನಿ.
ಜಸ್ಟ್ ಕೀ ಆನ್ ಮಾಡಬೇಕು ಸರ್.
ಹಾ
ಕೀ ಆನ್ ಮಾಡಿದ ತಕ್ಷಣ ಸಿಂಪಲ್ ಅಂತ ಸಿಂಬಲ್ ಬರುತ್ತೆ. ಡಿಸ್ಪ್ಲೇ ಆನ್ ಆದ ತಕ್ಷಣ ನೆಕ್ಸ್ಟ್ ನೀವು ಜಸ್ಟ್ ಬ್ರೇಕ್ ಪ್ರೆಸ್ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಗಾಡಿ ವೆಹಿಕಲ್ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಒಂದು ಸೌಂಡ್ ಬರುತ್ತೆ.
ಹಾ ಓಕೆ ಓಕೆ ಹಾ
ನೆಕ್ಸ್ಟ್ ಇದು ರಿವರ್ಸ್ ಆಪ್ಷನ್, ನೀವು ಇಲ್ಲಿ ಪ್ರೆಸ್ ಮಾಡಿದ್ರೆ ಸ್ಟಾರ್ಟ್ ಆಯ್ತು ಗಾಡಿ ನಿಮಗೆ.
ಓಕೆ
ಸೊ ಈಗ 82% ಚಾರ್ಜ್ ಉಂಟು ಸರ್. ಸೊ ಈಗ ಇಕೋ ಮೋಡಲ್ಲಿ ನಿಮಗೆ 159 ಕಿಲೋಮೀಟರ್ ಗಾಡಿ ವೆಹಿಕಲ್ ರನ್ ಆಗುತ್ತೆ, ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ ಚಾರ್ಜ್.
ಓಕೆ, ಹಾ, ಎಷ್ಟು ಓಡದಂತಿಲ್ಲ ಇಲ್ಲೇ ಗೊತ್ತಾಗುತ್ತೆ ನಮಗೆ. ಓಕೆ ಓಕೆ ಓಕೆ,
ನೆಕ್ಸ್ಟ್ ನೀವು ಮೂಡ್ ಚೇಂಜ್ ಮಾಡಿದಾಗ ಇದು ಈಗ ನಿಮಗೆ ರೈಡ್ ಮೋಡ್ಗೆ ಕನ್ವರ್ಟ್ ಆಯಿತು.
ಓಕೆ,
ರೈಡ್ ಮೋಡಲ್ಲಿ ನಿಮಗೆ 82% ಚಾರ್ಜಲ್ಲಿ 107 ಕಿಲೋಮೀಟರ್ ರನ್ ಆಗುತ್ತೆ, 107 ರನ್ ಆಗುತ್ತೆ.
ಓ ಓಕೆ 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 ಓಕೆ, ಹಾ ಹಾ
ನೆಕ್ಸ್ಟ್ ನೀವು ಮೂಡ್ ಚೇಂಜ್ ಮಾಡಿದಾಗ ನಿಮಗೆ ಇದು ಡ್ಯಾಶ್ ಮೋಡಿಗೆ ಹೋಗುತ್ತೆ. ಇದರಲ್ಲಿ ನಿಮಗೆ 82% ಚಾರ್ಜಲ್ಲಿ 83 ಕಿಲೋಮೀಟರ್ ಹೋಗುತ್ತೆ ಅಷ್ಟು ತನಕ.
ಓಕೆ ಓಕೆ,
ಫೈನಲ್ ಆಗಿ ಟಾಪ್ ಎಂಡ್ ಅಲ್ಲಿ ಟಾಪ್ 105 ಸ್ಪೀಡ್ ಅಲ್ಲಿ ಹೋಗ್ಬೇಕಾದ್ರೆ ನಿಮಗೆ 82% ಚಾರ್ಜ್ ಅಲ್ಲಿ ನಿಮಗೆ 64 ಕಿಲೋಮೀಟರ್ ಮಾತ್ರ ಇದು ಮೂವ್ ಆಗುತ್ತೆ, ಅಷ್ಟು ರನ್ ಆಗುತ್ತೆ.
ಹಾ ಹಾ ಓಕೆ ಓಕೆ ಓಕೆ. ಇದರ ಟಾಪ್ ಸ್ಪೀಡ್ ಎಷ್ಟು ಅಂತ?
ಸೊ 105 105 ತನಕ ನಿಮಗೆ ಪವರ್ ಸ್ಪೀಡ್ ಇದೆ.
105 ಓಡ್ಬೋದು. ಅಲ್ವಾ?
ನೆಕ್ಸ್ಟ್ ಅದರ್ವೈಸ್ ನಿಮಗೆ ಫ್ಯೂಚರ್ಗೆ ಹೋಗೋದಾದ್ರೆ ಸರ್, ನೋಡಿ ಇಲ್ಲಿ ಸರ್, ಇದು ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮಗೆ ಇದರಲ್ಲಿ ನಿಮಗೆ ವೆಹಿಕಲ್ ಡ್ರೈವಿಂಗ್ ಲೈಸೆನ್ಸ್ ಆಗಲಿ, ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್, ವೆಹಿಕಲ್ ಇನ್ಸೂರೆನ್ಸ್ ಆಗಲಿ, ಎಲ್ಲವನ್ನು ಇದರಲ್ಲಿ ಡಾಕ್ಯುಮೆಂಟ್ ಆಗಿ ಮೊಬೈಲ್ ಅಲ್ಲಿ ಆಪ್ ಜನರೇಟ್ ಮಾಡಿ ಇದರಲ್ಲಿ ಸೇವ್ ಮಾಡ್ಲಿಕ್ಕೆ ಆಗುತ್ತೆ.
ಓ ಓಕೆ ಓಕೆ ಓಕೆ.
ಅದರ್ವೈಸ್ ವೆಹಿಕಲ್ ಇದು ನಿಮಗೆ ಇದರಲ್ಲಿ ಮತ್ತೊಂದು ಏನಂದ್ರೆ ಮೈನ್ ಬ್ಯಾಟ್ರಿ ಮತ್ತೆ ಪೋರ್ಟೇಬಲ್ ಬ್ಯಾಟ್ರಿ, ಅಂದ್ರೆ ಎಷ್ಟು ಪರ್ಸೆಂಟ್ ಚಾರ್ಜ್ ಉಂಟು, ಎಷ್ಟು ಇದರಲ್ಲಿ ಮೂವ್ಮೆಂಟ್ ಮಾಡ್ಲಿಕ್ಕೆ ಆಗುತ್ತೆ ಅಂತೇಳಿ ಇದು ಶೋ ಮಾಡುತ್ತೆ.
ಹಾಂ ಹಾಂ ಹಾಂ. ಓಕೆ
ನೆಕ್ಸ್ಟ್ ಅದರ ನಂತರ ಬಂದು ಇದು ಡಿಸ್ಪ್ಲೇದು ಬ್ರೈಟ್ನೆಸ್ ಮತ್ತೆ ಇದರದ್ದು ಕಲರ್ ವೈಸ್ ಅದನ್ನು ಚೇಂಜ್ ಮಾಡ್ಲಿಕ್ಕೆ ಆಗುತ್ತೆ ನಿಮಗೆ.
ಓಕೆ ಓಕೆ ಓಕೆ. ಹ್ಞೂ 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 ಹ್ಞೂ.
ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಇದು ಆ್ಯಪ್, ಇದು ಮೈನ್ ಆಗಿ ಸಿಮ್ ಆಕ್ಟಿವೇಶನ್ ಆಗುತ್ತೆ. ಆದ ನಂತರ ನಿಮಗೆ ಇದರಲ್ಲಿ ಏನಂತ ಹೇಳಿದ್ರೆ ಆ್ಯಪ್ ಒಂದು ಜನರೇಷನ್ ಮಾಡ್ಲಿಕ್ಕೆ ಇರುತ್ತೆ. ಅದ ನಂತರ ನಿಮಗೆ ಬ್ಲೂಟೂತ್ ಆಗಲಿ ಅಲ್ಲ ಇಮೇಜಸ್ ಆಗಲಿ ಪ್ರತಿಯೊಂದು ನಿಮಗೆ ಸೇವ್ ಮಾಡ್ಲಿಕ್ಕೆ ಆಗುತ್ತೆ.
ಓಕೆ ಓಕೆ.
ಅದರ್ವೈಸ್ ನೆಕ್ಸ್ಟ್ ಇದು ಮೈನ್ ಇಂಪಾರ್ಟೆಂಟ್ಲಿ ಸರ್, ಇದರಲ್ಲಿ ಏನಂದ್ರೆ ಇದು ಎಮರ್ಜೆನ್ಸಿ ಕಾಂಟ್ಯಾಕ್ಟ್.
ಹಾಂ.
ನಿಮ್ಮ ವೆಹಿಕಲ್ ಏನಾದ್ರೂ ಒಂದು ಟೆಕ್ನಿಕಲ್ ಫಾಲ್ಟ್ ಆಯ್ತು ಅಂತ ಹೇಳಿದ್ರೆ ಇಮಿಡಿಯೇಟ್ಲಿ ಇದರಲ್ಲಿ ಸರ್ವಿಸ್ ನಂಬರ್ ಉಂಟು.
ಹ್ಞೂ.
ಈ ಸರ್ವಿಸ್ ನಂಬರ್ಗೆ ನಿಮ್ಗೆ ಕಾಲ್ ಮಾಡಿದ್ರೆ ಕಂಪನಿಯಿಂದ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ದು ಮೇಜರ್ ಆಗಿ ನಿಮ್ದು ಕೋಡ್ ತಗೊಂಡು ಅಲ್ಲೇ ಫೈನಲ್ ಆಗಿ ಕಂಪನಿ ಎಲ್ಲಿ ಉಂಟು, ನೀವು ಎಲ್ಲಿದ್ದೀರಿ ಅಲ್ಲೇ 20 ಸೆಕೆಂಡ್ ಅಲ್ಲಿ ಸಿಂಪಲ್ ಪ್ರಾಬ್ಲಮ್ ಆದ್ರೆ ಅಲ್ಲೇ ನಿಮಗೆ ಶಾರ್ಟ್ ಔಟ್ ಮಾಡಿ ಕೊಡ್ತಾರೆ ಯಾರು ಬರ್ಬೇಕಂತ.
ಓಕೆ. ಹಾಂ ಹಾಂ ಬರ್ತಾರೆ. ಓಕೆ ಓಕೆ
ಮೇಜರ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ನಿಯರೆಸ್ಟ್ ಯಾವ್ದು ಉಂಟು ಸರ್ವಿಸ್ ಸೆಂಟರ್ ಅದಕ್ಕೆ ನಿಮಗೆ ನಂಬರ್ ಕೊಡ್ತಾರೆ, ಅಲ್ಲಿ ನೀವು ತಗೊಂಡು ಹೋಗಿ.
ಓಕೆ.
ಮತ್ತೊಂದು ಏನಂದ್ರೆ ಸರ್, ಮತ್ತೊಂದು ಇದರಲ್ಲಿ ಏನು ವಿಷಯ ಏನಂದ್ರೆ ನೀವು ಇನ್ ಕೇಸ್ 1 ವೀಕ್ ಗಾಡಿಯನ್ನು ಮನೇಲಿ ಇಟ್ಟು ಹೋಗ್ತೀರಿ, ಔಟ್ ಆಫ್ ಸ್ಟೇಷನ್ ಅಲ್ಲಿ ಆದ್ರೂ ಹೋಗ್ತೀರಿ, ಆ ತರ ಹೋಗ್ತೀರಾ ಅಂತ ಹೇಳಿದ್ರೆ ನೀವು ಕಂಪ್ಲೀಟ್ ವೆಹಿಕಲ್ ಅನ್ನು ಸೆಟ್ ಡೌನ್ ಮಾಡಿ ಹೋಗ್ಬೋದು.
ಹ್ಞೂ. ಓಕೆ ಓಕೆ. ಓ ಹೋ ಹೋ ಹೋ.
ಅಂದ್ರೆ ಮೊಬೈಲ್ ಅನ್ನು ಯಾವ್ದು ರೀತಿ ನೀವು ಸೆಟ್ ಡೌನ್ ಮಾಡ್ತೀರಿ ಅದೇ ರೀತಿ ಈ ತರ ನಿಮಗೆ ಶಟ್ ಡೌನ್ ಮಾಡಿ ಹೋಗ್ಲಿಕ್ಕೆ ಆಗುತ್ತೆ.
ಸ್ವಿಚ್ ಆಫ್ ಮಾಡಿ ಹೋಗ್ತೀವಿ. Okay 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 okay.
ಎಷ್ಟು ಫ್ಯೂಚರ್ಸ್ ಇದರಲ್ಲಿ ಉಂಟು ಸರ್. Next ಬಂದ್ಬಿಟ್ಟು ನಿಮ್ಗೆ ಗೂಡ್ಸ್ ಪ್ಲೇಸ್ಮೆಂಟ್
ಹ್ಞೂ. ಹಾಂ.
ನೋಡಿ ಸರ್, ಇದು Dual battery.
ವಾ.
Dual Battery ಬಂದ್ಬಿಟ್ಟು 30 ಲೀಟರ್ ವರೆಗೆ ಬರುತ್ತೆ.
okay.
ಇದು ಮತ್ತೊಂದು ಏನಂದ್ರೆ ನಿಮ್ಗೆ ರಿಮೂವೇಬಲ್ ಬ್ಯಾಟ್ರಿ, ಅಂದ್ರೆ ಈ ತರ ಪ್ರೆಸ್ ಮಾಡಿ ಈ ತರ ರಿಮೂವ್ ಮಾಡ್ಬೋದು ನಿಮ್ಗೆ battery.
ಹಾಂ ಹಾಂ ಹಾಂ. ಓಕೆ. ಹ್ಞೂ. ಹಾಂ. Okay okay okay
ಇದು ಅಂದ್ರೆ ರಿಮೂವೇಬಲ್ ಬ್ಯಾಟ್ರಿ ಪೋರ್ಟೇಬಲ್ ಬರುತ್ತೆ.
okay okay.
But ಇದನ್ನು ಚಾರ್ಜ್ ಇಡ್ಬೇಕಾದ್ರೆ ವೆಹಿಕಲ್ ಅಲ್ಲೇ ಚಾರ್ಜ್ ಇಡಬೇಕು, ಇದನ್ನ ಚಾರ್ಜ್ ಇಡಬೇಕು.
ಹಾಂ, ಚಾರ್ಜರ್. ಓಕೆ
ಸೊ ಚಾರ್ಜರ್ ಬಂದ್ಬಿಟ್ಟು ಇಲ್ಲಿ ಬರುತ್ತೆ ನಿಮ್ಗೆ, ಇಲ್ಲಿ ಬರುತ್ತೆ ಚಾರ್ಜರ್ ಬಂದ್ಬಿಟ್ಟು.
ಓಕೆ. ಚಾರ್ಜರ್ ಇಲ್ಲಿದೆ. ಹ್ಞೂ. ಓಕೆ Okay okay.
So next ಬಂದ್ಬಿಟ್ಟು ನಿಮ್ಗೆ ವೆಹಿಕಲ್
ಟೈರು ಮತ್ತೆ ಡುವಲ್ ಡಿಸ್ಕ್ ಇದೆ.
ಟೈರ್ ಆ ತರ ಬರುತ್ತೆ. ಅಂದ್ರೆ ಡುವೆಲ್ ಡಿಸ್ಕ್ ಬರುತ್ತೆ ನಿಮ್ಗೆ, ಡುವೆಲ್ Disc ಬರುತ್ತೆ,
Okay. Front and okay disc ಎರಡಿದೆ. ಸೊ ಲುಕ್ ವೈಸ್ ಅಂತೂ ಹೇಗೆ?
ಡಿಸ್ಕ್ ಹೌದು. ಮತ್ತೆ ಬೆಲ್ಟ್ ಬರುತ್ತೆ ನಿಮ್ಗೆ, ಸಿಂಗಲ್ ಬೆಲ್ಟ್ ಬರುತ್ತೆ ನಿಮ್ಗೆ, single belt ಬರುತ್ತೆ.
ಹಾಂ, okay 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 okay.
ಮತ್ತೆ ಲುಕ್ ವೈಸ್ 130 kgs ಉಂಟು ನಿಮ್ಗೆ.
130 kg. ವಾ.
ಮತ್ತೆ ಗಾಡಿ ಹೇಳುದಾದ್ರೆ ಸಿಂಪಲ್ ಆಗಿ ಲುಕ್ ವೈಸ್ ಉಂಟು.
ಓಕೆ
ಅಂದ್ರೆ ಪರ್ಟಿಕ್ಯುಲರ್ ಯಾರು ಲೈಕ್ ಮಾಡುವ ಅಂತ 6 ಕಲರ್ ಬರುತ್ತೆ Sir.
ಅಲ್ವಾ? ಸೂಪರ್. ಒಟ್ಟು ಕಲರ್ 6 ಕಲರ್ ಅಲ್ಲಿ ಬರುತ್ತೆ ಅಂತ ಹೇಳಿದ್ರಲ್ಲ? Yeah.
ಒಂದು ವೈಟ್ ಬರುತ್ತೆ, ಒಂದು ನಮ್ಮ ರೆಡ್ ಅಂತ ಬರುತ್ತೆ, ಮತ್ತೊಂದು ಬ್ಲೂ ಕಲರ್ ಬರುತ್ತೆ.
Okay okay okay
ನೆಕ್ಸ್ಟ್ otherwise ಬಂದ್ಬಿಟ್ಟು ಗ್ರೇ ಕಲರ್ ಬರುತ್ತೆ.
okay
next grey and red ಬರುತ್ತೆ, ವೈಟ್ and red ಬರುತ್ತೆ.
okay ಬರುತ್ತೆ ಅಲ್ವಾ?
6 ಕಲರ್ ಬರುತ್ತೆ ಅವೈಲೇಬಲ್ ಉಂಟು ನಮ್ಮ
ಓಕೆ. ಇದೆಲ್ಲ ಬೇಕು ಅಂತ ಹೇಳಿದ್ರೆ ನಾವು ಪುತ್ತೂರಿಗೆ ಬಂದ್ರೆ ಆಯ್ತು ಅಷ್ಟೇ.
ಪುತ್ತೂರಿಗೆ ಬಂದ್ರೆ ಆಯ್ತು.
ಮತ್ತೆ ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅದಕ್ಕೆ ಕಾಲ್ ಮಾಡಿದ್ರೆ ಆಯ್ತು ಅಲ್ವಾ?
ಇಮಿಡಿಯೇಟ್ ಕಾಂಟ್ಯಾಕ್ಟ್ ನಂಬರ್ ಅದಕ್ಕೆ ಇದು ಮಾಡಿದ್ರೆ ಆಯ್ತು ನಿಮ್ಗೆ. ಇಮಿಡಿಯೇಟ್ಲಿ ನಿಮಗೆ ಫಿನಾನ್ಸ್ ಫೆಸಿಲಿಟಿ ಎಲ್ಲ ನಾವು ಮಾಡಿಕೊಡ್ತೇವೆ, ಇಮಿಡಿಯೇಟ್ ಮಾಡಿಕೊಡ್ತೇವೆ 100%.
ಓಕೆ, ಸೂಪರ್. ಓಕೆ, ಮಾಡಿಕೊಡ್ತೀರಿ. ಓಕೆ. ಇದರ ಸ್ಪೆಸಿಫಿಕೇಶನ್ ಎಲ್ಲ ಇಷ್ಟ ಆಗಿ ಆ ಕಾರ್ಯಕ್ರಮ ಎಲ್ಲ ನೋಡಿ ಒಬ್ಬರು ಕಸ್ಟಮರ್ ಇವತ್ತೇ ಸಿಂಪಲ್ ಅನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಆ ಕಸ್ಟಮರ್ ತೋರಿಸ್ತೀನಿ. ಅಷ್ಟು ಇದರ ಒಂದು ಸ್ಪೆಸಿಫಿಕೇಶನ್ ಮತ್ತೆ ಒಂದು ಅದ್ಭುತವಾಗಿರುವಂತಹ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ಅವರಿಗೆ ಗೊತ್ತಾಗಿದೆ. ಸೊ ಅವರಿಗೆ ಈಗ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ನನ್ನ ಹೆಸರಲ್ವಾ?
ಹೌದು ಸರ್, ಪುತ್ತೂರೇ.
ಓಕೆ ಸರ್, ನಿಮ್ಮೂರು? ಓಕೆ, ಪುತ್ತೂರು ಅವರು. ಇದರ ಬಗ್ಗೆ ಯಾಕೆ ಅಷ್ಟು ನಿಮಗೆ ಒಂದು ಕ್ಯೂರಿಯಾಸಿಟಿ ಬಂತು?
ಫಸ್ಟ್ ಇಂಪ್ರೆಷನ್ ಒಳ್ಳೆ ಇಂಪ್ರೆಷನ್ ಆಯಿತು.
ಓಕೆ, ಎಲೆಕ್ಟ್ರಿಕ್ ವೆಹಿಕಲ್ ಪರ್ಚೇಸ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ಹಾಗೆ ಯೋಚನೆ ಮಾಡ್ತಾ ಇದ್ದೆ, ಇದು ಬಂತು.
ಓಕೆ, ಆ ಟೈಮಲ್ಲಿ ಇದು ಬಂತು. ನೋಡಿ, ಇವರು ಯೋಚನೆ ಮಾಡ್ತಾ ಇದ್ರು, ಅದೇ ಸಂದರ್ಭಕ್ಕೆ ಬಂದಿರೋದು ಸಿಂಪಲ್. ಸೊ ಈ ಸಿಂಪಲ್ ಆಗಿ ಇದ್ರೂ ಕೂಡ ಇದರ ಸ್ಪೆಸಿಫಿಕೇಶನ್ ಮಾತ್ರ ಹೈ ಇದೆ, ಅದಕ್ಕಾಗಿ ಇವರು ಪರ್ಚೇಸ್ ಮಾಡಿದ್ದಾರೆ. ಆ ಮಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ಚೆನ್ನಾಗಿ ಓಡಿಸಿ sir.
ಚೆನ್ನಾಗಿ. Thank you, thank you, thank you,
Safe ride and thank you so much sir, thank you. ಜೊತೆಗೆ ಒಂದು ಗಿಫ್ಟ್ ಇದೆ, ಇದೆಲ್ಲ ಕೂಡ ಸಿಂಪಲ್ ಶೋರೂಮ್ ಕಡೆಯಿಂದ ಗಜಾನನ್ ಅವರಿಗೆ.
thank you sir, thank you, thank you.
ಒಳ್ಳೇದಾಗ್ಲಿ sir, thank you so much, thank you.